ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠಾಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Kempegowda Nagar, Magadi main road, Bengaluru. ಅನೇಕ ಜನರು ಹೀಲ್ ಪೇಯ್ನ್, ಹಿಮ್ಮಡಿ ನೋವಿನಿಂದ ಸಫರ್ ಆಗ್ತಾ ಇರ್ತಾರೆ. ರಾತ್ರಿ ಎಲ್ಲ ಮಲಗಿದ್ದು ಬೆಳಗ್ಗೆ ಎದ್ದ ಕೂಡಲೇ ನೆಲದ ಮೇಲೆ ಕಾಲು ಇಡ್ತಾ ಇರಂಗೆ ತೀವ್ರವಾದ ಹಿಮ್ಮಡಿಯಲ್ಲಿ ನೋವು, ಹೀಲ್ ಪೇಯ್ನ್, ಈ ರೀತಿ ನೋವಿನಿಂದ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವರಿಗೆ ಅಕ್ಯುಪ್ರೆಷರ್ ಹಾಗೆ colourtherapy ಕೂಡ. ನಮ್ಮ ಕೈ ಬೆರಳುಗಳಲ್ಲಿ ಸುಜೋಕ್ನ ರಿಫ್ಲೆಕ್ಸ್ನ ಪ್ರಕಾರ ಮಧ್ಯದ ಬೆರಳು ಮತ್ತು ಉಂಗುರದ ಬೆರಳು ಕಾಲನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಲ್ಲಿ ಎಸ್ಪೆಷಲಿ ಭಾಳ ಮುಖ್ಯವಾಗಿ ಈ ಭಾಗ ಹಿಮ್ಮಡಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಎರಡು ಬೆರಳನ್ನು ಈ ರೀತಿ ಲಿಟಲ್ ಬಿಟ್ಟಾಗಿ ಟ್ವಿಸ್ಟ್ ಮಾಡೋದು, ಎರಡನ್ನು ಈ ರೀತಿ ಟ್ವಿಸ್ಟ್ ಮಾಡೋದು, ಎರಡೂ ಕೈಯಲ್ಲಿ ಈ ರೀತಿ ಟ್ವಿಸ್ಟ್ ಮಾಡೋದು. ಟ್ವಿಸ್ಟ್ ಮಾಡಿಬಿಟ್ಟು ಎಕ್ಸಾಕ್ಟಾಗಿ ಇಲ್ಲಿ ಪ್ರೆಷರ್ ಕೊಡೋದು. ಈ ರೀತಿ ಎರಡು ಬೆಟ್ಟಲ್ಲಿ ಮಧ್ಯದ ಬೆರಳು ಉಂಗುರದ ಬೆರಳಲ್ಲಿ ಈ ರೀತಿ ಪ್ರೆಷರ್ನ ಕೊಡೋದು. ಎರಡು ಕೈಯಲ್ಲಿ ನೋಡಿ ಈ ರೀತಿ ಪ್ರೆಷರ್ ಕೊಡೋದು. ಮೊದಲು ಟ್ವಿಸ್ಟ್ ಮಾಡಿಬಿಟ್ಟು ತದನಂತರ ಮಧ್ಯದ ಬೆರಳು ಉಂಗುರದ ಬೆರಳಲ್ಲಿ ಇಲ್ಲಿ ಮೊದಲನೇ ಗೆರೆ ಇದೆಯಲ್ಲ ಅಲ್ಲಿಂದ ಮೇಲೆ ಸ್ವಲ್ಪ ಇಲ್ಲಿ ಟ್ವಿಸ್ಟ್ ಮಾಡೋದು. ಟ್ವಿಸ್ಟ್ ಮಾಡಿಬಿಟ್ಟು ಪ್ರೆಷರ್ ಕೊಡೋದು. ಪ್ರೆಷರ್ ಕೊಟ್ಬಿಟ್ಟು ಕೆಲವು ಕಲರ್ಸನ್ನು ಅಪ್ಲೈ ಮಾಡೋದು. ಕಲರ್ ಹಾಕಿದ್ಮೇಲೆ ಒಂದು 3-4 ತಾಸು ಉಳಿಸ್ಕೊಂಡು ಕಂಪ್ಲೀಟಾಗಿ ಅಳಿಸೋದು. ಸೊ ಎಡಗೈನ ತೋರು ಬೆರಳಲ್ಲಿ ಸ್ಕೈ ಬ್ಲೂ ಕಲರನ್ನು ಇಲ್ಲಿ ಈ ರೀತಿ ಕಲರ್ ಅಪ್ಲೈ ಮಾಡೋದು. ಆ ಮೊದಲನೇ ಗೆರೆ ಇದೆಯಲ್ಲ ಅಲ್ಲಿಂದ ಸ್ವಲ್ಪ ಮೇಲೆ ಎಡಗೈ ತೋರು ಬೆರಳಲ್ಲಿ ಸ್ಕೈ ಬ್ಲೂ ಕಲರ್ ಹಾಕೋದು. ಬಲಗೈನ ತೋರು ಬೆರಳಲ್ಲಿ ಯೆಲ್ಲೋ ಕಲರ್ ಹಾಕೋದು. ಮೊದಲನೇ ಗೆರೆ ಇದೆಯಲ್ಲ ಅಲ್ಲಿಂದ ಸ್ವಲ್ಪ ಮೇಲೆ. ಯೆಲ್ಲೋ ಕಲರು ಕಾಣಿಸಲ್ಲ ಅಪ್ಲೈ ಮಾಡಿದ್ರೆ. ಈ ರೀತಿ ಯೆಲ್ಲೋ ಕಲರನ್ನ ಆ ತೋರು ಬೆರಳು ಮೊದಲನೇ ಗೆರೆಗಿನ ಸ್ವಲ್ಪ ಮೇಲೆ ಈ ರೀತಿ ಎಡಗೈ ತೋರು ಬೆರಳಲ್ಲಿ ಸ್ಕೈ ಬ್ಲೂ, ಬಲಗೈ ತೋರು ಬೆರಳಲ್ಲಿ ಯೆಲ್ಲೋ ಕಲರು. ಹಾಗೆ ಎರಡು ಉಂಗುರದ ಬೆರಳು ಮೊದಲನೇ ಗೆರೆಗಿನ ಸ್ವಲ್ಪ ಮೇಲೆ ಆರೆಂಜ್ ಕಲರನ್ನು ಅಪ್ಲೈ ಮಾಡೋದು. ಈ ರೀತಿ ಎರಡು ಕೈಯಲ್ಲಿ ಆರೆಂಜ್ ಕಲರ್. ಈ ರೀತಿ ಎರಡು ಉಂಗುರ ಬೆರಳು ಮೊದಲನೇ ಗೆರೆಗಿನ ಸ್ವಲ್ಪ ಮೇಲೆ, ಆ ಮೊದಲನೇ ಗೆರೆ ಮೇಲೆ ಆರೆಂಜ್ ಕಲರು, ಇಲ್ಲಿ ಸ್ಕೈ ಬ್ಲೂ, ಯೆಲ್ಲೋ ಕಲರ್. ಹಾಗೆ ಅದರ ಜೊತೆಗೆ ಎರಡು ಉಂಗುರದ ಬೆರಳೆಲ್ಲ ಎರಡನೇ ಜಾಯಿಂಟ್ ಸುತ್ತ ಯೆಲ್ಲೋ ಕಲರು ರಿಂಗ್ ಟೈಪ್ ಹಾಕಿ. ಇಲ್ಲಿ ಫ್ರಂಟಲ್ಲಾರ ಹಾಕ್ಬೋದು ಈ ರೀತಿ, ಅಥವಾ ಸುತ್ತ ಕೂಡ ರಿಂಗ್ ಟೈಪ್ ಥರ ಯೆಲ್ಲೋ ಕಲರ್ ಹಾಕೋದು.
ಇಷ್ಟು ಕಲರ್ಸನ್ನು ಒಟ್ಟಿಗೆ ಅಪ್ಲೈ ಮಾಡಿ. ಇಲ್ಲಿ ಎರಡು ಉಂಗುರದ ಬೆರಳು, ಮಧ್ಯದ ಗೆರೆಯಲ್ಲಿ ಯೆಲ್ಲೋ ಕಲರ್ ಹಾಕೋದು, ಮಧ್ಯದ ಮೊದಲನೇ ಗೆರೆ ಸ್ವಲ್ಪ ಮೇಲೆ ಆರೆಂಜ್ ಕಲರ್ ಹಾಕೋದು, ಎರಡು ತೋರ್ಬೆರಳಲ್ಲಿ, ಎಡಗೈನ ತೋರು ಬೆರಳಲ್ಲಿ ಸ್ಕೈ ಬ್ಲೂ ಕಲರ್, ಬಲಗೈನ ತೋರು ಬೆರಳಲ್ಲಿ ಯೆಲ್ಲೋ ಕಲರ್. ಸೊ ಈ ರೀತಿ ಟ್ವಿಸ್ಟ್ ಮಾಡೋದು, ಪ್ರೆಷರ್ ಕೊಟ್ಬಿಟ್ಟು ಕಲರನ್ನು ಹಾಕ್ತಾ ಬರೋದು. ಈ ರೀತಿ ಕಲರ್ ಆಗ್ತಾ ಇದ್ದಂಗೆ ನ್ಯಾಚುರಲ್ ಆಗಿ ನಿಮಗೆ ಹೀಲ್ ಪೇಯ್ನು ಕಡಿಮೆ ಆಗ್ತಾ ಹೋಗುತ್ತೆ. ನ್ಯಾಚುರಲ್ ಆಗಿ ಹೀಲ್ ಪೇಯ್ನ ಸಮಸ್ಯೆಯಿಂದ ಹೊರ ಬರ್ತೀರಾ. ಸೊ ಯಾರಿಗೆಲ್ಲ ಹೀಲ್ ಪೇಯ್ನ್ ಅದು ಸಿವಿಯರ್ ಆಗಿದ್ದರೆ ಹಿಟ್ಟಿಗೆ ಎಲ್ಲಾರು ಸಿಕ್ಕಿದ್ರೆ ಅದನ್ನು ಬಿಸಿ ಮಾಡಿ ಹಿಮ್ಮಡಿನ ಅದರ ಮೇಲೆ ಇಟ್ಟು ಇಟ್ಟು ತೆಗೆಯೋದು, ಶಾಖ ಕೊಡೋದು. ಆ ರೀತಿ ಶಾಖ ಕೊಡ್ತಾ ಬಂದಂಗೆ ಹಿಮ್ಮಡಿಗೆ ತಂತಾನಾಗೆ ನೋವು ನಿವಾರಣೆ ಆಗುತ್ತೆ. ಭಾಳ ಮುಖ್ಯವಾಗಿ ಹೀಲ್ ಪೇಯ್ನ್ ಇದ್ದವರು ನೀರು ಕುಡಿಬೇಕಾದ್ರೆ ನಿಂತು ನೀರು ಕುಡಿಬಾರ್ದು. ಚೇರ್ ಮೇಲೂ ಎಲ್ಲರೂ ಕುಳಿತುಕೊಂಡು ಸಾವಕಾಶವಾಗಿ ನೀರನ್ನು ಸೇವನೆ ಮಾಡೋದು ಸೂಕ್ತ. ಈ ರೀತಿ ಇದರಲ್ಲೆಲ್ಲ ಬದಲಾವಣೆ ತೆಗೆದುಕೊಂಬಂತ ಇದ್ದಂಗೆ ನಿಮಗೆ ನ್ಯಾಚುರಲ್ ಆಗಿ ಹೀಲ್ ಪೇಯ್ನು, ಹಿಮ್ಮಡಿ ನೋವು ತಂತಾನಾಗೆ ವಾಸಿ ಆಗುತ್ತೆ. ಸೊ ಇದನ್ನು ಅಪ್ಲೈ ಮಾಡಿ ಇದರಲ್ಲಿ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.